ದೇವನಹಳ್ಳಿಯ ಚನ್ನರಾಯಪಟ್ಟಣ ಹೋಬಳಿಯ ರೈತರ ಜಮೀನು ವಶಪಡಿಸಿಕೊಳ್ಳುವ ವಿಚಾರವಾಗಿ ಕಾಂಗ್ರೆಸ್ ಸರ್ಕಾರದ ನಾಳೆಯ ನಿರ್ಧಾರ ರೈತರ ಪರವಾಗಿರಲಿ ಎಂದು ಎದ್ದೇಳು ಕರ್ನಾಟಕ ಸಂಘಟನೆಯ ಬಿ.ಟಿ.ವಿಶ್ವನಾಥ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ದೃಢವಾದ ಜನಪರ ನಿಲುವು ತೆಗೆದುಕೊಳ್ಳುವಲ್ಲಿ ವಿಫಲವಾಗಿದ್ದು, ಬಂಡವಾಳಶಾಹಿಗಳ ಪರವಾಗಿಯಲ್ಲದೆ ರೈತರ ಪರವಾಗಿ ನಿಲ್ಲಬೇಕಿದೆ ಎಂದರು. ಎರಡು ಸಾವಿರದ ಇಪ್ಪತ್ಮೂರರ ಚುನಾವಣೆ ಪೂರ್ವದಲ್ಲಿ ಬಿಜೆಪಿ ಸರ್ಕಾರ ಹೊರಡಿಸಿದ್ದ ನೋಟಿಸ್ ವಿರುದ್ಧ ಹೋರಾಟ ಮಾಡಿ ಅಧಿಕಾರಕ್ಕೆ ಬಂದರೆ ರೈತರಿಗೆ ನೆರವಾಗುವಂತಹ ನಿರ್ಣಯ ತೆಗೆದುಕೊಳ್ಳುವುದಾಗಿ ಭರವಸೆ ನೀಡಿದ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಈಗ ಮಾತಿಗೆ ತಪ್ಪುತ್ತಿದೆ. ವಿರೋಧ ಪಕ್ಷದಲ್ಲಿದ್ದಾಗ ತಾನೇ ವಿರೋಧಿಸಿದ ಭೂ ತಿದ್ದುಪಡಿ ಕಾಯ್ದೆ, ಎಪಿಎಂಸಿ ಕಾಯ್ದೆ, ಜಾನುವಾರು ಹತ್ಯೆ ತಿದ್ದುಪಡಿ ಕಾಯ್ದೆಗಳೆಲ್ಲವನ್ನೂ ರದ್ದುಗೊಳಿಸದೆ ತಾನೇ ಮುಂದುವರಿಸಿಕೊಂಡು ಹೋಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕಾಂಗ್ರೆಸ್ ಸರ್ಕಾರ ಬಿ ಜೆ ಪಿಯ ಅಧ್ವಾನದ ಆಡಳಿತಕ್ಕಿಂತ ಭಿನ್ನವಾದ ಆಡಳಿತ ಕೊಡುತ್ತೆ ಅಂತೇಳಿ ರೈತ ಸಂಘ, ದಲಿತ ಸಂಘರ್ಷ ಸಮಿತಿ, ಜನಶಕ್ತಿ ಮುಂತಾದ ಜನಪರ ಸಂಘಟನೆಗಳೆಲ್ಲವೂ ಒಗ್ಗೂಡಿ ಬೀದಿಗಿಳಿದಿದ್ವು. ಆದರೆ ಆ ಭರವಸೆಗಳು ಜನರನ್ನು ನಿರಾಶೆಯತ್ತ ದೂಡ್ತಿದ್ದೇವೆ ಅನ್ನೋದು ಈ ದೇವನಹಳ್ಳಿ ಘಟನೆಯನ್ನು ಉದಾಹರಣೆಗೆ ತೆಗೆದುಕೊಂಡ್ರೆ ನಮ್ಗೆ ಅಂತ ಅನ್ನಿಸ್ತಾ ಇದೆ ನಮಗೆಲ್ರಿಗೂ. ಬಿ ಜೆ ಪಿ ಸರ್ಕಾರದಲ್ಲಿ ನೋಟಿಸ್ ಇಶ್ಯೂ ಮಾಡಿದರು ರೈತರ ಈ ಜಮೀನುಗಳನ್ನು ವಶಪಡಿಸ್ಕೊಳ್ಳೋದಕ್ಕೆ. ಆಗ ಮಾನ್ಯ ಸಿದ್ದರಾಮಯ್ಯನವರು ಅಲ್ಲಿಗೆ ಹೋಗಿ ಅದನ್ನು ವಿರೋಧ ಮಾಡಿದರು. ನಮ್ಮ ಸರ್ಕಾರ ಬಂದರೆ ಅದನ್ನು ಹಿಂತೆಗೆದುಕೊಳ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ರು. ಈಗ ಹೇಳ್ತಿದ್ದಾರೆ ಅವರ ಸಚಿವ ಸಹೋದ್ಯೋಗಿ ಎಂ ಬಿ ಪಾಟೀಲರು, ಅಲ್ಲಿರೋ ಲ್ಯಾಂಡ್ ಮಾಫಿಯಾ ಈ ಚಳುವಳಿಯ ಹಿಂದಿದೆ ಅಂತ, ಉದ್ಯಮಿಗಳು ಹಿಂದೆ ಇದ್ದಾರೆ ಅಂತ. ಎಂ ಬಿ ಪಾಟೀಲರು ಎರಡು ಸಾವಿರದ ಇಪ್ಪತ್ತ್ಮೂರರ ಎಲೆಕ್ಷನ್ನಲ್ಲಿ ಘೋಷಿಸ್ಕೊಂಡಿದ್ದಾರಲ್ಲ, ನಿಮಗೆಲ್ಲರಿಗೂ ಗೊತ್ತಿದೆ, ಚುನಾವಣೆಯಲ್ಲಿ ಘೋಷಿಸ್ಕೊಂಡ್ರೆ ಅಧಿಕೃತವಾಗಿ ಘೋಷಣೆ ಮಾಡ್ಕೊಳ್ಳೋದು ಎಷ್ಟು, ಮಾಡ್ಕೊಳ್ಳೋದೇ ಇರೋದು ಎಷ್ಟು ಅಂತ ಮಾಡ್ಕೊಂಡಿದ್ದಾರೆ. ನಾವು ಅದಕ್ಕೆ ಸ್ಟಿಕ್ಕನ್ ಆಗೋಣ. ಅವ್ರು ಮಾಡ್ಕೊಂಡಿರೋ ಜಮೀನಿದೆಯಲ್ಲ, ಅದೇ ನೂರಾರು ಎಕರೆ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಅವರು ರೈತರಲ್ಲ ಅಲ್ಲಿರೋರು, ಚಳವಳಿ ಮಾಡ್ತಿರೋರು ಅಂತ ಇವ್ರು ಹೇಳೋದಾದರೆ ಇವ್ರು ಯಾರು ಹಾಗಾದರೆ? ನೂರಾರು ಎಕರೆ ಡಿಕ್ಲೇರ್ ಮಾಡ್ಕೊಂಡಿದ್ದಾರಲ್ಲ, ಆ ಲ್ಯಾಂಡನ್ನು ಕೊಡಲಿ ಅವರು ಉದ್ಯಮಿಗ ಇದಕ್ಕೆ, ಯಾವ ಉದ್ದೇಶಿತ ಕಂಪನಿಗಳಿಗೆ. ಕಂಪನಿಗಳ ಪರವಾಗಿ ಕಾಂಗ್ರೆಸ್ ಕೂಡ ದನಿ ಎತ್ತೋದಾದರೆ ಜನರಿಗೆ ಭ್ರಮನಿರಸನ ಆಗುತ್ತೆ. ಭಿನ್ನ ಆಡಳಿತವನ್ನು ನಿರೀಕ್ಷೆ ಮಾಡಿ ಓಟ್ ಕೊಟ್ಟವರಿಗೆ, ಈ ಕರ್ನಾಟಕದ ಜನತೆಗೆ ನಾಳೆ ತೆಗೆದುಕೊಳ್ಳುವ ನಿರ್ಧಾರ ಜನರ ಪರವಾಗಿರುತ್ತೆ. ಸಿದ್ದರಾಮಯ್ಯನವರು ಜನರ ಪರವಾಗಿ ನಿರ್ಧಾರ ತಗೊಳ್ತಾರೆ, ರೈತರ ಪರವಾಗಿ ನಿರ್ಧಾರ ತಗೊಳ್ತಾರೆ.
ಈ ಜಮೀನುಗಳನ್ನು ವಶಪಡಿಸ್ಕೊಳ್ಬೇಕು ಅನ್ನೋ ನಿರ್ಧಾರದಿಂದ ಹಿಂದೆ ಸರಿಯುವಂಥ ಕಠಿಣ ನಿರ್ಧಾರವನ್ನು ತಗೊಳ್ತಾರೆ, ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ. ಮತ್ತು ತೆಗೆದುಕೊಳ್ದರೆ ನಾವೇನು ಮಾಡಬೇಕು ಅಂತ ಹೇಳೋದಕ್ಕೆ ನಾವಿವತ್ತು ಇಲ್ಲಿದ್ದೀವಿ. ಸಿದ್ದರಾಮಯ್ಯನವರು ರೈತರ ಪರವಾಗಿ ನಿರ್ಧಾರವನ್ನು ತೆಗೆದುಕೊಳ್ದಿದ್ರೆ ನಮ್ಮ ಎಲ್ಲ ಸಂಘಟನೆಗಳು ಒಟ್ಟಾಗಿ ಬೀದಿಗಿಳಿತವೆ. ನಾವು ಈ ಸಂಬಂಧ ವಿಧಾನಸೌಧ ಚಲೋ ಮಾಡಲಿಕ್ಕೆ ಕೂಡ ಸಿದ್ಧ ಇದ್ದೀವಿ. ಈ ಕುರಿತು ಸಹೋದರ ಎಲ್ಲ ಸಂಘಟನೆಗಳು, ಜನಪರ ಸಂಘಟನೆಗಳು ಇವತ್ತು ಮಾತು ಮಾತಾಡಲಿಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಳ್ತಿದ್ದಾರೆ. ರೈತ ಸಂಘದವರು, ದಲಿತ ಸಂಘರ್ಷ ಸಮಿತಿಯವರು ಮತ್ತು ಎಲ್ಲ ಸಂಘಟನೆಗಳು.
ಗೋಷ್ಠಿಯಲ್ಲಿ ಜನಶಕ್ತಿ ಜಿಲ್ಲಾ ಕಾರ್ಯದರ್ಶಿ ಸಿದ್ದರಾಜು, ಪೂರ್ಣಿಮಾ, ಶಿಲ್ಪಾ, ಮಂಜುನಾಥ್, ಜಯರಾಮ ಇದ್ದರು.